ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯರಾಜ್. ಸ್ನೇಹಿತರೆ, ನವೆಂಬರ್ ಹದಿನಾಲ್ಕನೇ ತಾರೀಕು premam madhuram ಅನ್ನುವಂತಹ ಒಂದು ಯೂತ್ಸಿಗೆ ಬಹಳ ಕನೆಕ್ಟ್ ಆಗುವಂತಹ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈಗಾಗಲೇ ನೀವಿನ್ನೂ ಈ ಒಂದು premam madhuram ಸಿನಿಮಾದ ಟ್ರೈಲರ್ ನೋಡಿಲ್ಲ ಅಂತಾದರೆ ದಯವಿಟ್ಟು ಯೂಟ್ಯೂಬ್ನಲ್ಲಿ ಚೆಕ್ ಮಾಡಿ. ಬಹಳ ಚೆನ್ನಾಗಿ, ಬಹಳ ನವಿರಾಗಿ ಮೂಡಿ ಬಂದಿದೆ ಅಂತಲೇ ನಾನು ಹೇಳ್ತೀನಿ. ಸದ್ಯಕ್ಕೆ ಈ ಒಂದು ಸಿನಿಮಾದ ನಿರ್ಮಾಪಕರಾದಂತಹ ಅರಗೊಂಡ ಶೇಖರ್ ರೆಡ್ಡಿ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಮಾತಾಡಿಸುವಂತಹ ಸಮಯ, ಬನ್ನಿ sir. Firstly welcome to the show ನಿಮಗೆ And congratulations.
Thank you.
Cinema November ಹದಿನಾಲ್ಕನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಒಂದು ಯೂತ್ಫುಲ್ ಸ್ಟೋರಿ ಅಂತಲೇ ಹೇಳ್ಬೋದು.
ಹಾಂ,
ಕಾಲೇಜ್ ಲೈಫ್ ಬರುತ್ತೆ, ಮತ್ತು ಲವ್ವಿ ಡವ್ವಿಗಳು, ಕಾಲೇಜಲ್ಲಿ ನಡೆಯುವಂತಹ ಕೆಲವೊಂದಷ್ಟು ತರಲೆ ತಂಟೆಗಳು, ಅದೆಲ್ಲವನ್ನ ತೋರಿಸುವಂತಹ, ಅದೆಲ್ಲವನ್ನ ಡಿಪಿಕ್ಟ್ ಮಾಡುವಂತಹ ಒಂದು ಎಂಟರ್ಟೈನಿಂಗ್ ಸಿನಿಮಾ ಆಗಿರುತ್ತೆ ಅಂತ ನನಗೆ ಟ್ರೈಲರ್ ನೋಡುವಾಗ ಅನ್ನಿಸ್ತು ಆ್ಯಕ್ಚುಲಿ.
ಹೌದು ಹೌದು ಹೌದು
ಸೊ ಸರ್, ನಿಮ್ಮ ಹಿನ್ನೆಲೆ ಬಗ್ಗೆ ಸ್ವಲ್ಪ ಹೇಳಿ. ಆ್ಯಂಡ್ ತುಂಬ ರಿಚ್ ಆಗಿ ಮೂಡಿ ಬಂದಿದೆ ಕೂಡ, ಎಲ್ಲಿ ಎಲ್ಲಿ ಕೂಡ ತುಂಬ ಏನೋ ಲೋ ಬಜೆಟ್ ಸಿನಿಮಾ ಅಂತ ಅನ್ನಿಸ್ತಾ ಇಲ್ಲ ಇದು.
ಹಾಂ,
ಸೊ ನಿಮ್ಮ ಬಗ್ಗೆ ಸ್ವಲ್ಪ ಹೇಳಿ, ಅರಗೊಂಡ ಶೇಖರ್ ರೆಡ್ಡಿಯವರು ಎಲ್ಲಿಯವರು, ಸೊ ಇದು ನಿಮ್ಮ ಎಷ್ಟನೇ ಸಿನಿಮಾ ಪ್ರೊಡ್ಯೂಸ್ ಮಾಡ್ತಿರೋದು, ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಹೇಳಿ.
ಓಕೆ, ನಮಸ್ಕಾರ. ನನ್ನ ಹೆಸರು ಅರಗಂಡ ಶೇಖರ್ ರೆಡ್ಡಿ ಅಂತ.
ಹ್ಞೂ
ನಾನು ನೈನ್ಟೀನ್ ನೈಂಟಿ ಸಿಕ್ಸ್ರಲ್ಲಿ ತಿರುಪತಿಯಿಂದ ಬ್ಯಾಂಗ್ಳೂರಿಗೆ ಬಂದಿದ್ದೆ.
ಹಾಂ
ಸೊ ಅವಾಗಿಂದ ಟೂ ತೌಸಂಡ್ ನೈನ್ವರೆಗೂ ಬ್ಯಾಂಗ್ಳೂರಲ್ಲೇ ಇದ್ದೆ. ಆಫ್ಟರ್ ಮ್ಯಾರೇಜ್ ನಾನು ತಿರುಪತಿಗೆ ಶಿಫ್ಟ್ ಆಗಿದ್ದೀನಿ.
ಹಾಂ
ನನಗೆ ಕನ್ನಡ ಅಂದರೆ ತುಂಬ ಅಭಿಮಾನ.
ಓಕೆ.
ಸೊ ನನಗೆ ಲೈಫ್ ಕೊಟ್ಟದ್ದು ಬೆಂಗಳೂರು.
ಹ್ಞೂ
ಕರ್ನಾಟಕ ಅಂದರೆ ಎಲ್ಲಿಂದ ಎಲ್ಲಿಂದ ಬಂದು ಇಲ್ಲಿ ಜೀವನ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅದರಲ್ಲೂ ನಾನು ಒಬ್ಬ. ನನಗೆ ಲೈಫ್ ಕೊಟ್ಟಿದ್ದು ಬೆಂಗಳೂರು.
ಹ್ಞೂ
ಸೊ ಅದಕ್ಕಾಗಿ ಒಂದು ಏನಾದರೂ ಮಾಡೋಣ ಅಂದ್ಕೊಂಡ್ರೆ, ಸೊ ಪುನೀತ್ ರಾಜ್ಕುಮಾರ್ ಅವರು ಇದಾಗೋದಕ್ಕೆ ಮುಂಚೆ ಅವ್ರು ಮಾ ಅವ್ರು ಮಾಡಿರುವಂಥ ಕೆಲಸಗಳು ಯಾರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ಸೊ ಆ್ಯಕ್ಚುಲಿ ನಾನು ತೆಲುಗಲ್ಲಿ ಚಿರಂಜೀವಿ ಅಭಿಮಾನಿ.
ಓಕೆ. ಹಾಂ
ಸೊ ಅವ್ರು ಮಾಡಿರೋ ಕೆಲಸಗಳು ನೆನ್ಸು ಗೊತ್ತಾದ ಮೇಲೆ, ಸೊ ಕನ್ನಡದ ಕನ್ನಡ ಅಂದರೆ ಒಂದು ಎಲ್ಲರಿಗೂ ಲೈಫ್ ಕೊಡೋದು ಒಂದು ಕಡೆ ಆದರೆ, ಇಷ್ಟೊಂದು ದೊಡ್ಡ ದೊಡ್ಡ ಹೀರೋಗಳಿದ್ದಾರೆ, ಯಾರು ಮಾಡದೆ ಆಗದಂಥ ಕೆಲಸಗಳು ನಮ್ಮ ಪುನೀತ್ ರಾಜ್ಕುಮಾರ್ ಅವ್ರು ಮಾಡಿದ್ದಾರೆ.
ಹಾಂ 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 ಹ್ಞೂ
ಅವರು ಇಂಪ್ರೆಸ್ ಆಗಿ ತಗೊಂಡು ನನಗೆ ಜೀವನ ಕೊಟ್ಟಿರುವಂಥ ಒಂದು ಜಾಗಕ್ಕೆ, ಒಂದು ಇದರಲ್ಲಿ ಆ ಭಾಷೆಗೆ ಅಭಿಮಾನ ತೋರಿಸ್ಬೇಕು ಅಂತ, ಒಂದು ಋಣ ತೀರಿಸ್ಕೋಬೇಕಂತ ಇರುತ್ತಲ್ಲ, ಅದಕ್ಕಾಗಿ ನಾನು ಕನ್ನಡ ಸಿನಿಮಾ ಮಾಡಬೇಕು ಅಂತ ಒಂದು ಆಸೆ ಬಂತು.
ಓಕೆ. ಹ್ಞೂ ಹ್ಞೂ
ಅದರಲ್ಲಿ ಇನ್ನೊಂದು ಮುಖ್ಯವಾದ ಹೇಳ್ಬೇಕಂದ್ರೆ, ಈ ಮೂವಿ ಒಂದು ಯೂತ್ಫುಲ್ ಸ್ಟೋರಿ, ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ.
ಎಂಟರ್ಟೈನರ್. ಹ್ಞೂ ಹ್ಞೂ
ಸೊ ಕೆಲವೊಂದು ನಾವು ಮಾಡೋಕ್ಕಾಗಿರೋದ ಯೋಚನೆ ಮಾಡಿರ್ತೀವಿ, ಬಟ್ ಕಾಲೇಜ್ ಟೈಮಲ್ಲಿ ನಾವು ಓದೋಕ್ಕಾಗಿಲ್ಲ.
ಹಾಂ, ನೀವು ಕಾಲೇಜ್ ಟೈಮಲ್ಲಿದ್ದಾಗ. ಹ್ಞೂ ಹಾಂ
ಸೊ ಅಂಥವೆಲ್ಲ ಈ ಮೂವಿನಲ್ಲಿ ನಾನು ನೋಡಿ ಫೀಲ್ ಆಗಿದ್ದೀನಿ.
ಹ್ಞೂ
ಸ್ಟೋರಿ ಒಂದು ಎರಡು ಲೈನ್ ಕೇಳಿದೆ ಅಷ್ಟೇ.
ಹ್ಞೂ
ಸೊ ನಾನು ಇದರಲ್ಲಿ ಆ್ಯಕ್ಟ್ ಮಾಡಿರೋ ಹುಡುಗರೆಲ್ಲರೂ ಟ್ವೆಂಟಿ ಫೈವ್ ಟ್ವೆಂಟಿ ಫೋರ್ ಈ ಏಜಲ್ಲಿರೋ ಹುಡುಗರು, ಅವ್ರಿಗೆ ಒಳ್ಳೆ ಒಳ್ಳೆ ಪ್ಯಾಕೇಜ್ ಬಂದಿತ್ತು ಲೈಫ್ಗೆ.
ಓಕೆ ಹಾಂ ಹ್ಞೂ ಹಾಂ
ಒಂದು ಜಾಬ್ ಬಗ್ಗೆ ಒಳ್ಳೆ ಇದು ಬಂದಿದ್ರೂ ಅವರು ಈ ಇಂಟ್ರೆಸ್ಟ್, ಕಲೆ ಮೇಲೆ ಇರೋ ಅಂಥ ಒಂದು ಅಭಿಮಾನ, ಒಂದು ಏನು ಹೇಳ್ತಾರೆ ಇಂಟ್ರೆಸ್ಟ್, ಪ್ಯಾಷನ್ನು, ಅವರು ಸಿನಿಮಾನೇ ಮಾಡಬೇಕು ಅಂತ ತುಂಬ ಜನ ಇದರಲ್ಲಿ ಓಡಾಡ್ತಾಯಿದ್ರು.
ಹ್ಞೂ ಓಕೆ ಪ್ಯಾಷನ್ ಹಾಂ ಹಾಂ
ಒಂದು ಸಲ ನನಗೆ ಮೀಟ್ ಮಾಡಿದಾಗ, ಸೊ ನಾನು ಮಾಡ್ತೀನಿ, ನಿಮಗೆ ಒಂದು ಲೈಫ್ ಕೊಡೋಕ್ಕೆ ನಾನು ಮುಂದೆ ಬರ್ತೀನಿ.
ಹ್ಞೂ
ಸೊ ನನಗೂ ಒಂದು ಈ ಕನ್ನಡ ಭಾಷೆ ಮೇಲೆ ಅಭಿಮಾನ ಇದೆ, ಕರ್ನಾಟಕ ಮೇಲೆ ಅಭಿಮಾನ ಇದೆ.
ಹಾಂ ಹ್ಞೂ
ನಾನು ಆ ನಾನು ಋಣ ಆಗಿದ್ದೀನಿ ಈ ನಾಡಿಗೆ, ಕನ್ನಡ ನಾಡಿಗೆ ನಾನು ಋಣ ಆಗಿದ್ದೀನಿ.
ಹ್ಞೂ ಹ್ಞೂ
ಅದು ತೀರಿಸ್ಕೋಬೇಕು ಯಾವುದೋ ಒಂದು ಕಡೆ. ಇವಾಗ ಪ್ರತಿಯೊಬ್ಬರು ಲೈಫಲ್ಲೂ ಬ್ಯುಸಿ ಶೆಡ್ಯೂಲ್ ಇರುತ್ತೆ, ನಗು ಅನ್ನೋದು ಮರ್ತೋಗ್ಬಿಟ್ಟಿದ್ದಾರೆ ಜನ.
ಹ್ಞೂ ಹೌದು.
ಸೊ ಈ ಮೂವಿನಲ್ಲಿ ತುಂಬ ಕಾಮಿಡಿ ಇದೆ, ಒಂದು ಲವ್ ಸ್ಟೋರಿ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಫನ್ ಇದೆ, ತುಂಬ ಕಾಮಿಡಿ ಇದೆ.
ಹ್ಞೂ ಹ್ಞೂ
ಸೊ ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ.
ಕನೆಕ್ಟ್ ಆಗುತ್ತೆ.
ಸೊ ಕನ್ನಡದಲ್ಲಿ ಒಂದು ಜಮಾನದಲ್ಲಿ ದೊಡ್ಡವನ ದೊಡ್ಡಣ್ಣ ಅಂತ ಒಬ್ಬರಿದ್ದರು ಆ್ಯಕ್ಟರು, ಜಗ್ಗೇಶ್ ಅವರಿದ್ದರು, ರಮೇಶ್ ಅವರಿದ್ದರು.
ಹೌದು, ಕರೆಕ್ಟು. ಹ್ಞೂ
ಇವರೆಲ್ಲ ತುಂಬ ಫಿಲ್ಮ್ಗಳು ಕಾಮಿಡಿ ಮಾಡಿದ್ದಾರೆ.
ಹೌದು.
ಸೊ ಈಗ ಕನ್ನಡದಲ್ಲಿ ಕಾಮಿಡಿ ಮೂವಿಗಳು ಕಮ್ಮಿ ಆಗಿದೆ.
ಹ್ಞೂ
ಸೊ ಆ ದೇವರು ಒಳ್ಳೇದು ಮಾಡಿದ್ರೆ ಈ ಟೀಮ್ ಯಾವುದಾದ್ರೂ ಇವಾಗ ಈ premam madhuram ಸಿನಿಮಾದಲ್ಲಿ ಮಾಡಿದ್ದಾರೆ ಹುಡುಗರು, ಒಳ್ಳೆ ಕಾಮಿಡಿ ಇದೆ, ಅವರಲ್ಲಿ ಟ್ಯಾಲೆಂಟ್ ಇದೆ.
ಹ್ಞೂ ಹ್ಞೂ ಓಕೆ ಓಕೆ
ಸೊ ಮುಂದಿನ ದಿನದಲ್ಲಿ ಈ ಪ್ಲೇಸಸ್ಗೆ ಈ ಹುಡುಗರು ರೀಚ್ ಆಗ್ತಾರೆ ಅಂತ ನನಗೆ ಒಂದು ನಂಬಿಕೆ ಬಂದಿದೆ.
ಕರೆಕ್ಟ್.
ಅದಕ್ಕಾಗಿ ನಾನು
ಈ ಸಿನಿಮಾ ಮಾಡಿದ್ದೀರಾ, ಕರೆಕ್ಟ್.
ಮುಂದೆ ಬಂದು ಮಾ ಈ ಸಿನಿಮಾ ಮಾಡಿದ್ದೀನಿ.
ಸರ್, ಒಂದು ನಂಗೆ ಇಂಟೆನ್ಷನ್ ತುಂಬ ಇಷ್ಟ ಆಯಿತು, because ಈ ನಾಡಿನವ್ರು ಅಲ್ಲದೇ ಇದ್ದರು, ಕನ್ನಡ ಭಾಷೆ ನಿಮ್ಮ ಮಾತೃಭಾಷೆ ಅಲ್ಲದೇ ಇದ್ದರೂ ಕೂಡ ಅಷ್ಟರ ಮಟ್ಟಿಗೆ ಅಭಿಮಾನ ಇಟ್ಕೊಂಡು ನೀವು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀರಾ. ಸೊ ಆ ಒಂದು ಇಂಟೆನ್ಷನ್ಗೆ ಕುಡೋಸ್ ಹೇಳಲೇಬೇಕು. ಜೊತೆಗೆ ಈಗ ನಿಮ್ಮ ಹಿನ್ನೆಲೆ ಅಂದರೆ ಏನು ಸರ್, ನೀವು ಬಿಸ್ನೆಸ್ ಮಾಡ್ತಿದ್ರಾ ಅಥವಾ ಯಾವ ಥರ ನಿಮ್ಮದು ಆ್ಯಕ್ಚುಲಿ?
ನಾನು ಇಲ್ಲಿ ಬ್ಯಾಂಗ್ಳೂರಲ್ಲಿ ಒಂದು ಅವೆನ್ಯೂ ರೋಡಲ್ಲಿ ಚಿನ್ನದ ಅಂಗಡಿನಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ ಬ್ಯಾಂಗ್ಳೂರಲ್ಲಿ.
ಬೆಂಗಳೂರಲ್ಲಿ? ಹಾಂ,
ಆಮೇಲೆ ಚಿಕ್ಕಮಾವಲಿನಲ್ಲಿ ಒಂದು ಬೈ ಆ್ಯಂಡ್ ಸೇವ್ ಅಂತ ಒಂದು ಪ್ರಾವಿಷನ್ ಸ್ಟೋರ್ ನಡೆಸ್ತಾ ಇದ್ದೆ.
ಓಕೆ.
ಆಮೇಲೆ ಆಫ್ಟರ್ ಮ್ಯಾರೇಜು ಬ್ಯಾಂಗ್ಳೂರು ಶಿಫ್ಟ್ ಆಗಿದ್ದೀನಿ, ಸ್ವಲ್ಪ ಫ್ಯಾಮ್ಲಿ ಪ್ರಾಬ್ಲಮಿಂದ.
ಓ ಓಕೆ. ಹಾಂ, ಎಷ್ಟು ವರ್ಷ ಆಯ್ತು ಸರ್ ಬೆಂಗಳೂರಿಗೆ ಶಿಫ್ಟ್ ಆಗಿ ನೀವು?
ಟೂ ತೌಸಂಡ್ ನೈನಲ್ಲಿ ನಾನು ಇಲ್ಲಿಂದ ಶಿಫ್ಟ್ ಆಗಿದ್ದೀನಿ.
ಓ ಓಕೆ, ನೀವು ಬೆಂಗಳೂರವರೇ ಆದರೆ ನೀವು?
ಸೊ ಇದರಲ್ಲಿರೋ ಹುಡುಗರೆಲ್ಲನೂ ಬ್ಯಾಂಗ್ಳೂರಿನಲ್ಲಿ ಹುಟ್ಟಿ ಬೆಳೆದಿರೋರೆ.
ಹಾಂ. ಹ್ಞೂ
ಸೊ ಇನ್ನೊಂದೇನೆಂದರೆ, ನನಗೆ ಈಗಲೂ ನಾನು ಪಲ್ಸರ್ ಬೈಕ್ನ ಯೂಸ್ ಮಾಡ್ತೀನಿ, ಟೂ ತೌಸಂಡ್ ಸಿಕ್ಸ್ ಮಾಡಲು.
ಹ್ಞೂ ಹಾಂ ಹ್ಞೂ
ಅದು ನಂಬರ್ ಪ್ಲೇಟ್ ಈಗಲೂ ಕನ್ನಡದಲ್ಲೇ ಇರುತ್ತೆ.
ಓ
ಹಾಂ, ಸುಮಾರು ಸಲ ನಾನು ಬ್ಯಾ ತಿರುಪತಿನಲ್ಲೂ ಫೈನ್ ಕಟ್ಟಿದ್ದೀನಿ, ಆದ್ರೂ ನಾನು ನಂಬರ್ ಪ್ಲೇಟು ಚೇಂಜ್ ಮಾಡಿಲ್ಲ.
ಹೌದಾ? ಓ ಓಕೆ.
ಸೊ ಅಷ್ಟೊಂದು ಅಭಿಮಾನಿ ನಾನು ಕನ್ನಡ.
ಅಂದರೆ ಕನ್ನಡ ಇಂಗ್ಲೀಷ್ ಅಲ್ಲ, ಬರೀ ಕನ್ನಡದಲ್ಲಿ ಮಾತ್ರ ಇರೋದು ಅಷ್ಟೇ.
ಬರೀ ಕನ್ನಡದಲ್ಲೇ ಮಾತ್ರ ಇರುತ್ತೆ.
ಕೆಲವರು ಕನ್ನಡ ಮತ್ತು ಕೆಳಗಡೆ ಇಂಗ್ಲೀಷ್ ಇರುತ್ತೆ.
ಹೌದು, ಬೆಂಗಳೂರಲ್ಲೂ ಆವಾಗ ಕೆಲವೊಂದು ಸಲ ಇಂಗ್ಲೀಷ್ ಇಂಗ್ಲೀಷಲ್ಲೂ ಇರಬೇಕು, ಕನ್ನಡದಲ್ಲಿ ಇರಬೇಕು ಅಂತ ಹೇಳಿ ಫೈನನ್ನು ಹಾಕಿದ್ರು.
ಹಾಂ, ಹೌದು.
ಕೋರ್ಟಲ್ಲಿ ಒಂದು ಸಲ ತುಂಬ ದೊಡ್ಡ ಫೈನೇ ಹಾಕಿದ್ರು.
ಹೌದಾ? ಹಾಂ, ಎಷ್ಟಾಯ್ತು ಸರ್ ಫೈನಲ್? ಎಷ್ಟು ಕಟ್ಟಿದ್ದೀರಾ ಇಲ್ಲಿ ತನಕ ಕನ್ನಡ ನಂಬರ್ ಪ್ಲೇಟ್ ಹಾಕ್ಸಿ?
ಆಗ ಸುಮಾ ಸುಮಾರು ಒಂದು ಟೆನ್ ಟು ಫಿಫ್ಟೀನ್ ತೌಸಂಡ್ ಒಳಗಡೆ ಕಟ್ಟಿದ್ದೀನಿ.
ಹೌದಾ? ಓ
ಸೊ ಇನ್ನೊಂದು ಅಲ್ಲಿ ತುಂಬ ಹೊರ್ಗಡೆಯಿಂದ ಬರ್ತಾ ಇರ್ತಾರೆ ತಿರುಪತಿಗೆ, ಸಿಕ್ಕವಾಗ ಮಾತ್ರ ಫೈನ್ ಹಾಕ್ತಾರೆ.
ಹ್ಞೂ, ಕರೆಕ್ಟು.
ಸೊ ತಪ್ಪಿಸ್ಕೊಂಡಿದ್ದೀವಿ.
ಬೇರೆ ಟೈಮಲ್ಲೆಲ್ಲ ತಪ್ಪಿಸ್ಕೊಂಬಿಟ್ಟಿದ್ದೀರಾ. ಹಾಂ, ಬಟ್ ಸಿಗಾಕೊಂಡೇ ಈಗ ಹದಿನೈದು ಸಾವಿರ ಹಂಗಾರೆ ಯಾವತ್ತು ಡೈಲಿ ಸಿಗಾಕೊಂಡಿದ್ರೆ ಎಷ್ಟಾಗಿರೋದು?
ಸೊ ಹೌದು, ಹಾಂ, ಇನ್ನೂ ತುಂಬ ಆಗಿರೋ ನನಗೆ ಆ ಪಲ್ಸರ್ ಗಾಡಿ ಆ ನಂಬರ್ ಪ್ಲೇಟು ನೋಡಿದ್ರೆ ಒಂದು ಜೋಶ್ ಬರುತ್ತೆ.
ಹಾಂ ಹಾಂ, ಈ ಫಿಲಮಲ್ಲಿ ಏನಾರು ಯೂಸ್ ಮಾಡಿದ್ದೀರಾ ಅದನ್ನ?
ಇಲ್ಲ, ಮಾಡಿಲ್ಲ.
ಇಲ್ಲ.
ಸೊ ಅದು ನನ್ನ ಪರ್ಸ್ನಲ್ ಗಾಡಿ.
ಓಕೆ, ಇನ್ನೂ ನಮ್ಮ ಕನ್ನಡ ನಂಬರ್ ಪ್ಲೇಟಲ್ಲೇ ಇದೆ.
ಸೊ ಕನ್ನಡದಲ್ಲೇ ಇದೆ, ಕನ್ನಡದಲ್ಲೇ ಇದೆ.
ಓಕೆ. ಹಾಂ,
ಸೊ ನಮ್ಮ ದೇವರು ಒಳ್ಳೇದು ಮಾಡಿ ಕನ್ನಡ ಜನತೆ ಸಪೋರ್ಟ್ ಮಾಡಿದ್ರೆ ಇನ್ನು ದೊಡ್ಡ ದೊಡ್ಡ ಸ್ಟಾರ್ ಜೊತೆ ಮಾಡೋಕ್ಕೆ ನಾನು ಆಸೆ ಪಡ್ತಾ ಇದ್ದೀನಿ.
ಹ್ಞೂ, ಓಕೆ.
ನನ್ನ ದುಡ್ಡಕ್ಕಿಂತ ಈ ಆ್ಯಕ್ಟಿಂಗ್ ಮಾಡಿ ಹುಡುಗರು ಲೈಫ್ ಕೊಟ್ಟರೆ, ಇವಾಗ ನಾನು ಒಂದು ಹತ್ತು ಲಕ್ಷ ನಿಮ್ಗೆ ಕೊಡ್ತೀನಿ, ಅದ್ರಲ್ಲಿ ನಿಮ್ಮ ಜೀವನ ಸೆಟ್ ಆಗಲ್ಲ ಲೈಫು.
ಹ್ಞೂ, ಹೌದು
ಅದು ನಿಮಗೊಂದು
ಸರ್, ನನಗೆ ಕೊಟ್ಟರೆ ಆಗುತ್ತೆ ಸರ್.
ಹೌದಾ? ಓಕೆ, ಹತ್ತು ಲಕ್ಷದಲ್ಲಿ ಏನು ಬರುತ್ತೆ ಸರ್?
ಹಾಂ, ನನಗೆ ಕೊಟ್ಟರೆ ಆಗುತ್ತೆ. ಹಾಂ, ಬಟ್ ಪರವಾಗಿಲ್ಲ, ಏನೋ ಏನೋ ಮ್ಯಾನೇಜ್ ಮಾಡ್ಬೋದು.
ಸೊ ಹತ್ತು ಲಕ್ಷದಲ್ಲಿ ಏನು ಬರೋದಿಲ್ಲ ಸರ್, ಏನು ಬರುತ್ತೆ?
ಹಾಂ
ಒಂದು ಕಾರೂ ಬರೋಲ್ಲ.
ಹಾಂ
ಸೊ ಅವ್ರಿಗೊಂದು ಲೈಫ್ ಕೊಟ್ಟರೆ ಲಾಂಗ್ ಟರ್ಮ್ ಅವರು ಜೀವನ ಸಿಕ್ಕತ್ತೆ.
ಹಾಂ, ಹ್ಞೂ ಹ್ಞೂ,
ಸೊ ಅದಕ್ಕಾಗಿ ನನಗೆ ಒಂದು ಹತ್ತು ಜನಕ್ಕೆ ಲೈಫ್ ಕೊಡೋಕ್ಕೆ ಒಂದು ಅವಕಾಶ ಸಿಕ್ಕಿದೆ ಅಂತ ನಾನು ಇದಕ್ಕೆ ಮುಂದೆ ಬಂದಿದ್ದೀನಿ.
ಓಕೆ. ಹತ್ತು ಜನ ಅಂದರೆ ಹತ್ತು ಲಕ್ಷ ಇಂಟು ಟೆನ್, ಒಂದು ಕೋಟಿ ಆಯಿತು ಬಜೆಟ್.
ಹ್ಞೂ ಹಾಂ,
ಹಂಗಾದ್ರೆ ಬರೀ ಅವ್ರಿಗೆ ರೆನ್ಯುಮರೇಷನ್ನೇ ಒಂದು ಕೋಟಿ ಆಯ್ತಲ್ಲ ಸರ್ ಈಗ.
ಸೊ ಇನ್ನೂ ಅದು ಜಾಸ್ತಿ ಆಗಿದೆ.
ಓಕೆ.
ಸೊ ಎಕ್ಸ್ಪೆನ್ಸ್ ನಾವು ರಿಟ್ ಅದು ದುಡ್ಡು ಬರುತ್ತಾ ಹೋಗುತ್ತಾ ಅಂತ ನಾನು ನೆನೆಸ್ಕೊಂಡು ಆಸೆ ಪಟ್ಟು ನನಗೆ ಮಾಡಿಲ್ಲ.
ಹಾಂ, ಹಂಗೆ ಮಾಡಿಲ್ಲ, ಪ್ಯಾ ಫುಲ್ ಪ್ಯಾಷನೇಟಾಗಿ ನಿಮಗೆ ಇಂಟ್ರೆಸ್ಟಿಂದ ಮಾಡಿದ್ದೀರಾ.
ಸೊ ಜಸ್ಟ್ ಈ ಹುಡುಗರಿಗೆ ಒಂದು ಲೈಫ್ ಕೊಡಬೇಕು, ನನ್ನ ಮನಸ್ಸಲ್ಲಿರೋ ಆಸೆನೂ ತೀರಿಸ್ಕೋಬೇಕು.
ಹಾಂ, ಎಷ್ಟಾಗಿದೆ ಸರ್ ಬಜೆಟ್?
ಸೊ ಅದು
ಎಷ್ಟಾಗಿದೆ ಅಂದಾಜು?
ಸೊ ಅದೆಲ್ಲ ಒಂದು ಲೆಕ್ಕ ಇದೆ.
ಹಾಂ,
ಸೊ ಅದನ್ನು ಕೂತ್ಕೊಂಡು ಲೆಕ್ಕ ಮಾಡಿ ರಿಲೀಸ್ ಆದಮೇಲೆ ಇನ್ನೂ ಇದೆಯಲ್ಲ ಬಜೆಟು, ರಿಲೀಸ್ ಆಗೋವರೆಗೂ ಬಜೆಟ್ ಇರುತ್ತೆ.
ಓಕೆ, ಹೌದು, ಓಕೆ. ಹಾಂ,
ಸೊ ಇದನ್ನೆಲ್ಲ ನೋಡಿಕೊಂಡು ನಮ್ಮ ಬಜೆಟ್ ಎಷ್ಟು ಹೋಯ್ತು ಎಷ್ಟು ಬಂತು ಅಂತ ಮತ್ತೆ ಸಕ್ಸಸ್ ಮೀಟಲ್ಲಿ ನಿಮ್ಮ ಜೊತೆಗೆ ನಾನು ಹಂಚ್ಕೊತೀನಿ.
ಹ್ಞೂ, ಕರೆಕ್ಟ್.
ಸೊ ನಿಮಗೆಲ್ಲರಿಗೂ ನಾನು ಕೇಳ್ಕೊಳೋದೊಂದೇ, ಈ ಹುಡುಗರಿಗೆ ಒಂದು ಲೈಫ್ ಬರಬೇಕಂದ್ರೆ ನಿಮ್ಮ ಊರೆಲ್ಲ ನಿಮ್ಮಂಥವರು ಸಪೋರ್ಟ್ ಮಾಡಿದ್ರೇ ಅದು ಆಗೋದು.
ಹಾಂ, ಕರೆಕ್ಟ್. ಹ್ಞೂ ಹ್ಞೂ ಹ್ಞೂ,
ನಾವು ಮಾಡೋ ಕೆಲಸನ ಹಾರ್ಟ್ಫುಲ್ಲಾಗಿ ಮಾಡಿದ್ದೀವಿ.
ಹೌದು,
ಸೊ ಆ ಮಾಡಿರುವಂಥವ್ರಿಗೆ ಲೈಫ್ ಬರಬೇಕಂದ್ರೆ ಒಬ್ಬರ ಹತ್ರ ಒಬ್ಬರಿಂದನೇ ಆಗೋದಿಲ್ಲ ಕೆಲಸ ಇದು.
ಹ್ಞೂ, ಕರೆಕ್ಟ್.
ಹತ್ತಾರು ಜನ ಕೈ ಹಾಕಬೇಕು, ಅದನ್ನು ಮುಂದೆ ತಗೊಂಡೋಗ್ಬೇಕು.
ಹ್ಞೂ
ಅದನ್ನು ಒಳ್ಳೆ ಹಿಟ್ ಮಾಡಿದ್ರೆ ಮತ್ತೆ ಅವ್ರಿಗೆ ಇನ್ನೊಂದು ಅವಕಾಶ ಸಿಕ್ಕತ್ತೆ.
ಹಾಂ, ಕರೆಕ್ಟ್, ಹೌದು. ಈಗ ಸರ್, ಆ್ಯಕ್ಚುಲಿ ಇವಾಗ ಸಾಕಷ್ಟು ಈ ಥರ ಯಾಕಂದರೆ ಕಾಲೇಜ್ ಎಂಟರ್ಟೈನಿಂಗ್ ಸಿನಿಮಾಸ್ ತುಂಬ ಬಂದಿದೆ, ಕನ್ನಡದಲ್ಲೂ ಬಂದಿದೆ, ಬೇರೆ ಭಾಷೆಗಳೆಲ್ಲ ಬಂದಿದೆ. ಎಷ್ಟು ಡಿಫರೆಂಟ್ ಅಂತ ಅನ್ಸ್ಕೊಳ್ಳುತ್ತೆ ಈ ಸಿನಿಮಾ premam madhuram ಅದೆಲ್ಲದಕ್ಕೂ ಕಂಪೇರ್ ಮಾಡಿದ್ರೆ?
ಇದು ಬರೀ ಹೌದು ಹೌದು ಹ್ಯಾಪಿ ಡೇಸ್.
ಈಗ ಹ್ಯಾಪಿ ಡೇಸ್ ಇತ್ತು ಗೊತ್ತಾ ತೆಲುಗು, ಇಲ್ಲಿ ಜಾಲಿ ಡೇಸ್ ಅಂತ ಮಾಡಿದ್ರು ಅದನ್ನು.
ಹೌದು
ಸೊ ಸಾಕಷ್ಟು ಅದೇ ಥರ ನಮ್ಮಲ್ಲಿ ಜೋಶ್ ಅಂತ ಬಂದಿತ್ತು ಒಂದು ಸಿನಿಮಾ, ರೀಸೆಂಟಾಗಿ ಏನೇನೋ ಇಂಟರ್ವಲ್ ಅಂತೆಲ್ಲ ಬಂತು.
ಹೌದು. ಹ್ಞೂ
ಸಾಕಷ್ಟು ಲೈಕ್ ಈ ಥರ ಕಾಲೇಜ್ ಸ್ಟೋರಿ ಪ್ಲಸ್ ಅಂದರೆ ಫನ್ ಬ್ಯಾಕ್ ಡ್ರಾಪು ಆ ಥರದ್ದೆಲ್ಲ, ಇದು ಎಷ್ಟು ಡಿಫ್ರೆಂಟ್ ಆಗಿದೆ ಅಂತ?
ಹಾಂ ಓಕೆ. ಸೊ ಪ್ರತಿಯೊಂದು ಸ್ಟೋರಿಯಲ್ಲಿ ಸ್ವಲ್ಪ ಸ್ವಲ್ಪ ಕನೆಕ್ಟ್ ಆಗಿರುತ್ತೆ.
ಹ್ಞೂ ಹಾಂ
ಇವಾಗ ಕಾಲೇಜ್ ಅಂದರೆ ಬರೀ ಕಾಲೇಜು, ಸ್ಕೂಲ್ ಅಂದರೆ ಸ್ಕೂಲು.
ಹ್ಞೂ ಹ್ಞೂ
ಇದು ಸ್ಕೂಲ್ ಡೇಸಿಂದ ಹಿಡಿದು ಅವ್ರ ಲೈಫ್ ನೆಕ್ಸ್ಟ್ ಲೆವೆಲ್ಗೆ ಹೋಗೋವರೆಗೂ, ಮಧ್ಯದಲ್ಲಿ ಟೀಚರ್ಸ್ ಜೊತೆಗೆ ಹೆಂಗೆ, ಆಮೇಲೆ ಕಾಲೇಜ್ಗೆ ಹೋದ್ಮೇಲೆ ಫ್ರೆಂಡ್ಸ್ ಜೊತೆ ಹೆಂಗೆ, ಕಾಲೇಜಿಂದ ಅವರ ಲೈಫ್ ಸ್ಟೈಲ್ ಸೆಟ್ ಮಾಡ್ಕೊಳೋವಾಗ ಏನು ಮಾಡಬೇಕು, ಹೆಂಗೆ ಮುಂದೆ ಹೋಗಬೇಕು, ನಮ್ಮ ಗೋಲ್ ಏನಿದೆ ಅದನ್ನು ಹೆಂಗೆ ರೀಚ್ ಆಗಬೇಕು, ಮಧ್ಯದಲ್ಲಿ ಒಂದು ಲವ್ ಫೈಲರ್ ಆದಮೇಲೆ ಎಷ್ಟು ಜನ ಅದರಿಂದ ಈಚೆ ಬರ್ತಾರೆ, ಎಷ್ಟು ಜನ ಫೈಲರ್ ಆದಮೇಲೆ ಸೂಸೈಡ್ ಮಾಡ್ಕೊಳಕ್ಕೆ ಹೋಗ್ತಾರೆ, ಡಿಪ್ರೆಷನಲ್ಲಿ ಏನು ಕೆಲ್ಸಕ್ಕೆ ಹೋಗ್ದಂಗೆ ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾರೆ.
ಹ್ಞೂ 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 ಹಾಂ ಹ್ಞೂ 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 ಓಕೆ. ಹ್ಞೂ ಹ್ಞೂ ಹೌದು. ಹ್ಞೂ
ಇದ್ದು ಇಲ್ಲದೆ ನಾವು ಮುಂದೆ ಹೆಂಗೆ ಹೋಗ್ಬೋದು ಸೊ ಅಂತ ಅನ್ನೋದನ್ನು ಇದರಲ್ಲಿ ತೋರಿಸಿದ್ದೀವಿ.
ಹ್ಞೂ ಓಕೆ.
ಸೊ ಪ್ರತಿಯೊಬ್ಬರಿಗೂ ಒಂದು ಮೆಸೇಜ್ ಅಂತೂ ಇದೆ.
ಒಟ್ಟು ಸ್ಟೂಡೆಂಟ್ಸಿಗೆ ಜಾಸ್ತಿ ಕನೆಕ್ಟ್ ಆಗುತ್ತೆ, ಆಮೇಲೆ ಫ್ಯಾಮಿಲಿಗೂ ಲೈಕ್ ಅಂದರೆ ಇಷ್ಟ ಆಗುತ್ತೆ.
ಜಾಸ್ತಿ ಕನೆ ಕನೆಕ್ಟ್ ಆಗುತ್ತೆ. ಫ್ಯಾಮ್ಲಿ ಜೊತೆಗೆ ಬಂದ್ರೂ ಅವ್ರ ಹಿಂದಿನ ಲೈಫಲ್ಲಿ ಒಂದು ಮೆಮೊರೀಸ್ ಬರುತ್ತೆ.
ಹ್ಞೂ ಅವರೆಲ್ಲ ಸ್ಟೂಡೆಂಟ್ಸ್ ಆಗಿದ್ದಾಗ. ಹಾಂ
ಸೊ ಸುಮಾರು ಜನ ನಾವು ನಾವು ಈ ಥರ ಮಾಡಿರ್ಬೋದು, ನಾವು ಇದನ್ನು ಮಿಸ್ ಆಗಿದ್ದೀವಿ ಅನ್ನೋ ಒಂದು ನೆನಪು, ನಾವು ಆ ಕಾಲದಲ್ಲಿ ನಾವು ಮಾಡಿದ್ದೀವಿ ಸೊ ಅನ್ನೋದು ಮೆಮೊರಿನ ಒಂದು ಅವರು ಯೋಚನೆ ಮಾಡ್ತಾರೆ ಓ ಅಂತ.
ಹ್ಞೂ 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 ಓಕೆ ಸರ್, ನಿಮಗೆ ತುಂಬ ಈ ಒಂದು ಫಿಲಮಲ್ಲಿ ಜಾಸ್ತಿ ಇಷ್ಟ ಆಗಿರೋ ಸೀನ್ ಯಾವುದು? ಜನಗಳಿಗೆ ಇದು ಸಖತ್ತು ಅವ್ರಿಗೂ ಕನೆಕ್ಟ್ ಆಗುತ್ತೆ ಅಂತ ಅನಿಸಿರೋ ಸೀನ್ ಯಾವುದು?
ಒಂದು ಉತ್ತರ ಕರ್ನಾಟಕದವರು ಲಕಂ ಲಪಂಗ್ ರಾಜ್ ಅವರಂತ ಒಂದು ಕಾಮಿಡಿ ಆ್ಯಕ್ಟರ್ ಇದ್ದಾರೆ.
ಓಕೆ.
ಅದೊಂದು ರಿಸಾರ್ಟ್ಸಲ್ಲಿ ಕಾಮಿಡಿ ಸೀನ್ಗಳಿರ್ತವೆ.
ಹ್ಞೂ
ಅವರು ತೆಲುಗಲ್ಲಿ, ಹಾಂ, ಅವ್ರು ಕನ್ನಡದವರಾಗಿದ್ದು ತೆಲುಗಲ್ಲಿ ಮಾತಾಡ್ತಾರೆ.
ರೆಸಾರ್ಟಲ್ಲಿ. ಹಾಂ, ಓಕೆ.
ಸೊ ಇವರೆಲ್ಲ ಕನ್ನಡದಲ್ಲಿ ಮಾತಾಡ್ತಾರೆ, ಅವ್ರು ತೆಲುಗಲ್ಲಿ ಮಾತಾಡ್ತಾರೆ.
ಸೊ ಆ ಕಾಮಿಡಿ ಕನೆಕ್ಟ್ ಆಗುತ್ತೆ ಅಂತ.
ಸೊ ತುಂಬ ಚೆನ್ನಾಗಿ ಬಂದಿದೆ ಅದು.
ಓಕೆ.
ಇನ್ನೊಂದು ಹೊಸ ಸೀನ್ ಏನಂದರೆ ಇಡ್ಲಿ ಜೊತೆಗೆ ಕಿಚಪ್ ಅಂತ ಒಂದು ಸೀನ್ ಇದೆ ಅದರಲ್ಲಿ.
ಹ್ಞೂ ಓ ಓಕೆ
ಸೊ ಆ ಫನ್ ಕಾಮಿಡಿ ತುಂಬ ಚೆನ್ನಾಗಿ ಬಂದಿದೆ.
ಓಕೆ.
ಸೊ ಅದು ಆಫ್ಟರ್ ಇಂಟರ್ವೆಲ್ ಆದಮೇಲೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ನೆಕ್ಸ್ಟ್ ಲೆವೆಲ್ಗೆ ಇರುತ್ತೆ ಕಾಮಿಡಿ.
ಓಕೆ
ನೀವು ಅಯ್ಯೋ ಮೂವಿ ಮುಗೀತಾ ಅನ್ನೋ ಥರ ಕಾಮಿಡಿ ಇರುತ್ತೆ.
ಓಕೆ ಓಕೆ
ಸೊ ಅದ್ರ ಮೇಲೆ ನಮಗೆ ನಂಬಿಕೆ ಇದೆ. ಈ ಫಿಲಮು ನಾವು ಯಾವುದಕ್ಕೂ ಯೋಚನೆ ಮಾಡದೆ ಎಲ್ಲ ಕಡೆ ಬಡ್ಜೆಟ್ ಕಾಂಪ್ರಮೈಸ್ ಆಗದಂಗೆ ನಾವು ನೋಡ್ಕೊಂಡಿದ್ದೀವಿ.
ಹಾಂ ಓಕೆ, ಕರೆಕ್ಟ್.
ಸೊ ಯಾವ ಧೈರ್ಯದಿಂದ ಇಷ್ಟು ಮಾಡಿದ್ದೀವಿ ಅಂದರೆ ಕಾಮಿಡಿ ಇದೆ.
ಹಾಂ
ಜನ ಎಲ್ಲ ಪ್ರೆಸೆಂಟ್ ಪ್ರತಿಯೊಬ್ಬರ life busy schedule, twenty four hour by seven ಅಂದರೆ ಸಾಕಾಗ್ತಾ ಇಲ್ಲ ಟೈಮು.
ಹಾಂ ಹೌದು. ಹ್ಞೂ
ಸೊ ಅದರಿಂದ ಸ್ವಲ್ಪ ಒಂದು ಎರಡು ಮೂರು ಅವರ್ ನಾವು ಕೂತ್ಕೊಂಡು ಒಬ್ಬ ಒಳ್ಳೆ ಮೂವಿ ನೋಡಿದ್ದೀವಿ.
ಒಂದು ರಿಫ್ರೆಶ್ಮೆಂಟ್.
ಸೊ ಇವಾಗ ಸಾಫ್ಟ್ವೇರ್ ಅವರೆಲ್ಲನೂ ಸ್ಯಾಟರ್ಡೆ ಸಂಡೇ ಫುಲ್ ಎಂಜಾಯ್ ಮಾಡ್ತಾರೆ. ಏನಕ್ಕೆ ಮಾಡ್ತಾರೆ ಅಂದರೆ ಅವರು ಇನ್ನು ಐದು ದಿನ ಅವರು ಈ ಮೆಂಟಲ್ ಸ್ಟ್ರೆಸ್ ತಡ್ಕೊಂಡು ಮುಂದೆ ಚೆನ್ನಾಗಿ ಕೆಲಸ ಮಾಡಬೇಕು ಅಂದರೆ ಒಂದು ಟೂ ಡೇಸ್ ಅವ್ರು ರಿಲ್ಯಾಕ್ಸ್ ಆಗಬೇಕು, ಆಗಲೇಬೇಕು.
ಹೌದು. ಹಾಂ
ಒಳ್ಳೆ ನಿದ್ರೆ ಮಾಡಬೇಕು, ಒಳ್ಳೆ ಫುಡ್ ತಿನ್ನಬೇಕು.
ಹಾಂ
ಆ ಟೂ ಡೇಸ್ ಅವ್ರಿಗೆ ಟೈಮ್ ಸಿಕ್ಕತ್ತೆ. ಸೊ ಆ ಥರ ನಾವು ನಮ್ಮ ಲೈಫಲ್ಲೂ ಅಷ್ಟು ಬೂಸ್ಟಿಂಗ್ ಬರಬೇಕು ಅಂದರೆ ನಗು ಅನ್ನೋದು ತುಂಬ ಇಂಪಾರ್ಟೆಂಟ್.
ಹಾಂ ಹ್ಞೂ ಇಂಪಾರ್ಟೆಂಟ್. ಹ್ಞೂ
ನೀವು ಒನ್ ಫಿಫ್ಟೀನ್ ಡೇಸು ಯಾವುದು ಟೆನ್ಷನ್ ಇಲ್ಲದೆ ಫ್ರೆಶ್ ಮೈಂಡಿಂದ ನಗ್ನಗ್ತು ಇರ್ರಿ. ಒಂದು ಹದಿನಾರನೇ ದಿವಸ ನಿಮ್ಮ ಫೇಸಲ್ಲಿ ನಿಮಗೆ ಗೊತ್ತಿಲ್ದಂಗೆ ಒಂದು ಗ್ಲೋ ಬರುತ್ತೆ.
ಹ್ಞೂ ಕರೆಕ್ಟ್. ಸೊ ಇದೆಲ್ಲವನ್ನು ಈ ಸಿನಿಮಾ ಮಾಡುತ್ತೆ ಅಂತ ಅಷ್ಟು ಕಾನ್ಫಿಡೆನ್ಸ್ ಇದೆ ನಿಮಗೆ.
ಈ ಸಿನಿಮಾ ಮಾಡುತ್ತೆ ಖಂಡಿತ ಇದೆ.
ಓಕೆ, ಇಬ್ಬಿಬ್ಬರು ಹೀರೋಯಿನ್ಸ್ ಇದ್ದಾರಲ್ಲ ಸರ್, ಅದು ಯಾರ್ದು ಸೆಲೆಕ್ಷನ್, ನಿಮ್ಮದೇನಾ ಹೇಗೆ?
ಇಲ್ಲ ಇಲ್ಲ, ಅದು ಸ್ಟೋರು ಸ್ಟೋರಿನಲ್ಲಿ ಬಂದಿದೆ.
ಹಾಂ
ಸೊ ಅದು ಬಿಫೋರ್ ಒಂದು ಬ್ರೇಕಪ್ ಬರುತ್ತೆ.
ಹಾಂ ಆದಮೇಲೆ ಇನ್ನೊಂದು ಹುಡುಗಿ ಬರ್ತಾರೆ
ಬ್ರೇಕಪ್ ಬಂದಮೇಲೆ ಇನ್ನೊಂದು ಹುಡುಗಿ ಅವ್ರ ಲೈಫು ಸರಿ ಮಾಡೋಕ್ಕೆ ಬರ್ತಾರೆ.
ಸರಿ ಮಾಡೋಕೆ. ಓಕೆ, ಸೊ ನಿಮ್ಮ ಸೆಲೆಕ್ಷನ್ ಏನಲ್ಲ ಇದು.
ಇಲ್ಲ ಇಲ್ಲ, ಸ್ಟೋರಿ ಇದರಿಂದ ಬಂತು ಅಷ್ಟೇ, ಹಾಂ, ನಮ್ಮದೇನಿಲ್ಲ.
ಓಕೆ, ಅಷ್ಟು ಸ್ಟೋರಿ ಡಿಮ್ಯಾಂಡ್ ಮಾಡ್ತು ಅದಕ್ಕೆ. ಅಷ್ಟು ಒಳ್ಳೆಯವ್ರು ನೀವು, ನಿಮ್ಮದೇನಲ್ಲ ಸೆಲೆಕ್ಷನ್. ಓಕೆ.
ಸೊ ಇದರಲ್ಲಿ ಸ್ವಲ್ಪ ನೆಕ್ಸ್ಟ್ ಲೆವೆಲ್ಗೆ ಇದನ್ನು ಕಾಂಟ್ರವರ್ಷನ್ ಇದೆ.
ಹಾಂ ಹ್ಞೂ ಹ್ಞೂ
ಬಟ್ ಅದು ಬರೀ ಆ ಮೂಮೆಂಟ್ಗೋಸ್ಕರ.
ಹ್ಞೂ ಕರೆಕ್ಟ್.
ಸೊ ಅದು ಮಾಡಬೇಕಂತಾನೂ ಮಾಡಿಲ್ಲ ಏನು, ಅದು ಇಟ್ಟರೆ ಸೀನ್ಗಳು ಸ್ವಲ್ಪ ಒಂದು ಇದ್ದಾವೆ, ಕಿಸ್ಸಿಂಗ್ ಸೀನ್ ಅದು ಇದು.
ಅಂದರೆ ಕೆಲವೊಂದು ಆ ಸೆನ್ಶುವಲ್ ಸೀನ್ಸ್ ಎಲ್ಲ ಬರುತ್ತಲ್ಲ. ಹಾಂ ಹ್ಞೂ ಹ್ಞೂ
ಸೊ ಅದು ಯೂತ್ಗೆ ಕನೆಕ್ಟ್ ಆಗಬೇಕು.
ಅಷ್ಟೇ.
ಸೊ ಯೂತಲ್ಲಿ ಬರೀ ಜಗಳ ಕಿತ್ತಾಡೋದೇ ಇರೋದಿಲ್ಲ, ಒಂದು ಎಂಜಾಯ್ಮೆಂಟೂ ಇರುತ್ತೆ.
ಹ್ಞೂ
ಎಂಜಾಯ್ಮೆಂಟಿಗೆ ಅಡಿಕ್ಟ್ ಆದಮೇಲೆ ಅದರಿಂದ ಎಷ್ಟು ನೋವು ಪಡ್ತಾರೆ ಅನ್ನೋಕ್ಕೆ ಅದು ಅದೊಂದು ಸೀನ್ ಮಾಡಬೇಕಾಯ್ತು.
ಹ್ಞೂ ಓ ಓಕೆ ಓಕೆ.
ಸೊ ಸೊ ಅದರಿಂದ ಕೆಲವರು ಕೇಳ್ತಾ, ನಿನ್ನೆ ಪ್ರೆಸ್ ಮೀಟ್ ನಡೀತು, ಅದರಲ್ಲಿ ನೀವು ಇಷ್ಟೊಂದು ಸೀನ್ಗಳು ಕಿಸ್ಸಿಂಗ್ ಸೀನ್ ಏನಕ್ಕೆ ಇಟ್ರಿ ಅಂತ ಕೇಳಿದಾಗ, ಬರೀ ಹಾಡು ನೋಡಿದ್ರೆ ನಿಮಗೆ ಒಂದು ಎರಡು ಮೂರು ಜಾಗದಲ್ಲಿ ಕಾಣುತ್ತೆ ಅದು.
ಹಾಂ ಹೌದು. ಹ್ಞೂ ಹ್ಞೂ
ಲಾಂಗ್ ಮೂವಿ ಎರಡನ ಟೂ ಆ್ಯಂಡ್ ಹಾಫ್ ಅವರ್ ಮೂವಿನಲ್ಲಿ ಅದು ಅಷ್ಟೊಂದು ಜಾಸ್ತಿ ಗೊತ್ತಾಗಲ್ಲ, ಕಾಣುತ್ತೆ.
ಓ ಹಾಂ ಜಾಸ್ತಿ ಏನು ಗೊತ್ತಾಗಲ್ಲ ಅದು. ಸೊ ಸಾಂಗಲ್ಲಿ ಮಾತ್ರ ಆ ಥರ ಆ ಥರ. ಸೂಪರ್. ಒಟ್ನಲ್ಲಿ ಎಲ್ಲ ಥರದ್ದು ಅಂದರೆ ಸ್ಟೂಡೆಂಟ್ಸಿಗೆ ಒಂದು ರೀತಿ ಇಂಪ್ಯಾಕ್ಟ್ಫುಲ್ ಸಿನಿಮಾ, ಜೊತೆಗೆ ಅಲ್ಲಿ ನಾರ್ಮಲ್ ಆಡಿಯನ್ಸಿಗೂ ಎಂಟರ್ಟೈನಿಂಗ್ ಸಿನಿಮಾ ಇದಾಗಿರುತ್ತೆ ಅಂತ ಹೇಳ್ತೀರಾ ನೀವು.
ಸಿನಿಮಾ ಇದೆ ಇದೆ ಹೌದು.
ಓಕೆ, ಸೊ ಫೈನಲಿ ಅಂದರೆ ನೀವು ಬೇರೆ ನಟರುಗಳ ಜೊತೆಗೂ ಲೈಕ್ ಅಂದರೆ ನಿರ್ಮಾಣ ಮಾಡಬೇಕು, ವರ್ಕ್ ಮಾಡಬೇಕು ಅಂತ ಹೇಳಿದ್ರಿ, ಯಾರ್ಯಾರ ಜೊತೆಗೆ ಮಾಡಬೇಕು ಅಂತಿದೆ ಸರ್? ಸುದೀಪ್ ಅವರಿದ್ದಾರೆ ನಮ್ಮಲ್ಲಿ, ಯಶ್ ಸರ್ ಇದ್ದಾರೆ, ಎಲ್ಲ ಪ್ಯಾನ್ ಇಂಡಿಯಾ ಸ್ಟಾರ್ಸ್ ಸುಮಾರು ಜನ ಇದ್ದಾರೆ, ಶಿವಣ್ಣ ಅವರಿದ್ದಾರೆ. ಯಾರ ಜೊತೆಗೆ ನೀವು ನೆಕ್ಸ್ಟ್ ಪ್ರೊಡ್ಯೂಸ್ ಪ್ರೊಡಕ್ಷನ್ ಮಾಡಬೇಕು ಅಂತೆಲ್ಲ ಆಸೆ ಇದೆ ನಿಮಗೆ, ಹೇಗೆ?
ನಮಗೆ ನಾನು ಇನ್ನೂ ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀಬೇಕು.
ಓಕೆ, ಬಟ್ ಆಸೆ ಆಸೆ ಇಟ್ಕೊಳ್ಳೋಕೆ ಏನು ತೊಂದರೆ ಇಲ್ಲ.
ಆಸೆ ಆಸೆ ಅಂತೂ ಇದೆ.
ಹಾಂ.
ಅಂದರೆ ಶಿವಣ್ಣ ಅವರು ಅಂದರೆ ಅವರು ನೆಕ್ಸ್ಟ್ ಲೆವೆಲ್ ಸ್ಟಾರು.
ಹ್ಞೂ.
ಇನ್ನು ಯಶ್ ಅವರಂದರೆ ಪ್ಯಾನ್ ಇಂಡಿಯಾ.
ಪ್ಯಾನ್ ಇಂಡಿಯಾ. ಹ್ಞೂ.
ಅಷ್ಟು ಬಜೆಟ್ ಮಾಡಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ.
ಹಾಂ, ಏನು ಸರ್, ಟೆ ಹತ್ತು ಲಕ್ಷ ಇಂಟು ಒಂದು ಹತ್ತು ಸಾವಿರ ಅಷ್ಟೇ, into ten thousand
ನನಗೆ ಕಾಮಿಡಿಯ ten lakhs.
ten lakhs. ಹಾಂ, ಇನ್ನೂ ಜಾಸ್ತಿ ಅದೇ.
ಸೊ ಸೊ ಅದರಲ್ಲಿ ನೋಡಿದ್ರೆ ಸುಮಾರು ಕೋಟಿಗಟ್ಟಲೆ ಬೇಕಾಗುತ್ತಲ್ಲ.
ಹ್ಞೂ ಹ್ಞೂ.
ಸೊ ನನಗೆ ಕಾಮಿಡಿ ಆ್ಯಕ್ಟರ್ಸು ಅಂದರೆ ತುಂಬ ಇಷ್ಟ.
ಓಕೆ.
ಸೊ ಅಷ್ಟು ಇಷ್ಟು ಕಾಮಿಡಿ ಮಾಡೋರು ಇದ್ದಾರೆ ಅಂದರೆ ಉಪೇಂದ್ರ ಅವರಂದರೆ ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ.
ಓ, ಉಪೇಂದ್ರ ಸರ್, ಹಾಂ,
ತೆಲುಗಲ್ಲೂ ಭಾಳ ಮೂವಿಗಳು ಮಾಡಿದ್ದಾರೆ.
ಪಾಪ್ಯುಲರ್ ಇದ್ದಾರೆ ಅವರು. ಹೌದು, ಈಗ ಬರ್ತಾ ಇದೆಯಲ್ಲ ಆಂಧ್ರ ತಾಲೂಕಾ ನೆಕ್ಸ್ಟ್ ನನ್ನ ಫಿಲಮು.
ಅವ್ರ ಜ ಸೊ ಅವ್ರದ್ದು ನಾನು ಫೇಸ್ಬುಕ್ಕನ್ನು ಫಾಲೋ ಮಾಡ್ತೀನಿ.
ಓಕೆ.
ಕೆಲವೊಂದು ಸ್ಟೋರಿಗಳು ಚೆನ್ನಾಗಿ ಹೇಳ್ತಾರೆ.
ಹಾಂ ಹಾಂ ಹಾಂ.
ಸೊ ಆ ಸ್ಟೋರಿಗಳು ತುಂಬ ಇಷ್ಟ ಆಗುತ್ತೆ ನಮಗೆ.
ಸೊ ಅವ್ರ ಜೊತೆ ವರ್ಕ್ ಮಾಡಬೇಕು ಅಂತ ಇದೆ.
ಮಾಡಬೇಕು ಅಂತ ಆಸೆ ಇದೆ, ಬಟ್ ನೋಡೋಣ.
ಹಾಂ ಹಾಂ, ಹಾಗೆ ಅವಕಾಶ ಸಿಕ್ಕರೆ.
ಸೊ ಒಂದು ಹೊಸ ಟ್ರೆಂಡ್ ತಗೊಂಡು ಬಂದಿದ್ದಾರೆ ಅವರು ಕನ್ನಡ ಮೂವಿನ ನೆಕ್ಸ್ಟ್ ಲೆವೆಲ್ಗೆ.
ಹೌದು,
ಅವ್ರದ್ದು ಮೊದಲನೇ ಮೂವಿ ಎ ಅಂತ ಬಂದಿತ್ತಲ್ಲ, ಜನ ಅವಾಗೆಲ್ಲ ಏನಪ್ಪ ಇದು ಎ ಏನು ಅಂತ ಅವಾಗ ನಾವೆಲ್ಲ
ಕರೆಕ್ಟ್. ಹ್ಞೂ. ಹೌದೌದು, ಅಲ್ಲೂ ಆಂಧ್ರದಲ್ಲೂ ಫೇಮಸ್ ಅದು ತುಂಬ.
ತುಂಬ ಚೆನ್ನಾಗಿ ಓಡಿದೆ ಆ ಮೂವಿ.
ಹೌದು, ಕರೆಕ್ಟ್.
ಆಮೇಲೆ ಕೆಲವೊಂದು ದಿನ ಬರೀ ತೆಲುಗಲ್ಲೇ ಮೂವಿಗಳು ಮಾಡಿದ್ದಾರೆ.
ಹೌದು.
ಸೊ ತೆಲುಗು ಫಾಲೋವರ್ಸು ಇದ್ದಾರೆ, ಅವ್ರಿಗೆ ತುಂಬ ಫ್ಯಾನ್ಸ್ ಇದ್ದಾರೆ.
ಓಕೆ.
ಮೊನ್ನೆ ಒಂದು ಮೂವಿನಲ್ಲೂ ಮಾಡಿದ್ದಾರೆ, ನೆಗೆಟಿವ್ ರೋಲ್, ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದರು.
ಕರೆಕ್ಟ್, ಹೌದು. ಹಾಂ.
ಆದರೆ ಒಳ್ಳೆ ರಿಸಲ್ಟ್ ಬಂತು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ.
ಸೊ ನೋಡೋಣ, ನಿಮ್ಮಂಥವ್ರು ಸಪೋರ್ಟ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿ.
ಓಕೆ.
ಈ ಮೂವಿನ premam madhuram ಮೂವಿನ ನವಂಬರ್ ಫೋರ್ಟೀನ್ತ್ಗೆ ರಿಲೀಸ್ ಆಗ್ತಾಯಿದೆ.
ಹ್ಞೂ. ಕರೆಕ್ಟ್.
ನಿಮ್ಮಂಥವ್ರು ಸಪೋರ್ಟ್ ಮಾಡಿ ಇದು ತುಂಬ ಜನಕ್ಕೆ ಜನರಿಗೆ ರೀಚ್ ಆಗೋ ಥರ ಮಾಡಿ.
ಹ್ಞೂ
ಸೊ ನಿಮಗೆಲ್ಲ ನಾವು ಋಣ ಆಗ ಏನು ಹೇಳ್ತಾರೆ, ಋಣ ಆಗಿರ್ತೀರ ಋಣ ಆಗಿರ್ತೀವಿ.
ಹ್ಞೂ. ಋಣಿಯಾಗಿರ್ತೀವಿ. ಓಕೆ.
ಈ ನೆಕ್ಸ್ಟ್ ಮೂವಿನಲ್ಲಿ ನೀವು ಕೇಳ್ದಂಗೆ ನಾವು ನಿಮಗೂ ನಿಮ್ಮ ಜೊತೆಗೂ ಏನಾದರೂ ನಾವು ಸಪೋರ್ಟ್ ಮಾಡೋಕ್ಕೆ ಮುಂದೆ ಬರ್ತೀವಿ ಖಂಡಿತ.
Upendra sir. Correct sir, thank you so much.
ಹ್ಞೂ ಹ್ಞೂ
ಒಳ್ಳೇದಾಗಲಿ. ಒಳ್ಳೆ ಇಂಟೆನ್ಷನಿಂದ ಒಂದು ಒಳ್ಳೆ ಎಂಟರ್ಟೈನಿಂಗ್ ಕಾಲೇಜ್ ಲೈಕ್ ಅಂದರೆ ಯೂತ್ಫುಲ್ ಸಿನಿಮಾ ಮಾಡಿದ್ದೀರಾ. ಜನಗಳು ಅದನ್ನು ಇಷ್ಟಪಡೋ ಥರ ಆಗಲಿ. ನವಂಬರ್ ಹದಿನಾಲ್ಕನೇ ತಾರೀಕು ಈ ಸಿನಿಮಾ ನಿಮಗೆ ಎಲ್ಲ ಒಳ್ಳೆಯದನ್ನೇ ತಂದು ಕೊಡಲಿ ಅಂತ ನಾನು ಆಶಿಸ್ತೀನಿ. All the best sir.
thank you thank you thank you.
Yes, ಸಿಗುವ. So ಸ್ನೇಹಿತರೆ, ಇದಾಗಿತ್ತು premam madhuram ಸಿನಿಮಾದ ನಿರ್ಮಾಪಕರ ಮಾತುಗಳು. ಈ ಸಿನಿಮಾ ನವೆಂಬರ್ ಹದಿನಾಲ್ಕನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಈ ಸಿನಿಮಾನ ನಿಮ್ಮ ಸಮೀಪದ ಚಿತ್ರಮಂದಿರಗಳಲ್ಲೇ ನೋಡಿ. ಧನ್ಯವಾದಗಳು.